ಹಾಯ್ ಫ್ರೆಂಡ್ಸ್, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ವೀಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳಿಕೊಂಡು ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಇವಾಗ ಬಂದು ಟೈಮ್ ಬಂದು 7:15 ಆಗಿದೆ. ಇವಾಗ ಬಂದೆ, ಸೊಪ್ಪೆಲ್ಲ ಕಿತ್ಕೊಂಡು ಇವಾಗ ಬಂದ್ವಿ ಮನೆಗೆ. ಬಂದಿದ ತಕ್ಷಣ ಮಕ್ಕಳೆಲ್ಲ ಕರ್ಕೊಂಬಂದು ಮನೇಲಿ ಬಿಟ್ಟಿದ್ರು ನಮ್ಮ ಮನೆಯವರು. ಇವಾಗ ತಾನೇ ಗಾಡಿ ಬಂದು ಗಾಡಿಯಿಂದ ಬಂದ್ವಿ. ಇವಾಗೆಲ್ಲ ಸೊಪ್ಪೆಲ್ಲ ಎತ್ಕೊಂಡು ಬಂದ್ವಿ. ನಮ್ಮ ಮನೆಯವರು KR ಪುರಂಗೆ ಹೋದರು. ನಾನಿವಾಗ ಅಡುಗೆ ಮಾಡಬೇಕು. ನನ್ನ ಮಗಳು ಬಂದಿದ ತಕ್ಷಣ ಕಾಫಿ ಕೊಟ್ಟಳು. ಕಾಫಿ ಕುಡ್ಕೊಂಡು ನಿಮ್ಮ ಹಂಗೆ ವೀಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಇವಾಗ ಕಾಫಿ ಕುಡಿದ್ಬಿಟ್ಟು ಅಡುಗೆ ಸ್ಟಾರ್ಟ್ ಮಾಡಬೇಕು. ನಮ್ಮ ಮನೆಯವ್ರು ಬರೋದು, ನಮ್ಮ ಯಜಮಾನ್ರು ಬಂದು 10 ಗಂಟೆ 10:30 ಆಗುತ್ತೆ ಬರೋಷ್ಟೊತ್ತಿಗೆ. ಅಷ್ಟೊತ್ತಿಗೆ ಅಡುಗೆ ಎಲ್ಲ ಮಾಡಿ 8 ಗಂಟೆಗೆಲ್ಲ ಮಕ್ಕಳಿಗೆಲ್ಲ ಊಟ ಕೊಟ್ಬಿಡ್ಬೇಕು. ಯಾಕಂದರೆ ಅವರು ಊಟ ಮಾಡಿಬಿಟ್ಟು ಹೋಮ್ವರ್ಕ್ ಬರ್ಕೊತಾ ಇದ್ದಾರೆ. ಅವರು ಊಟ ಮಾಡಬೇಕಲ್ವ, ಅದಕ್ಕೆ 8 ಗಂಟೆಗೆ ಊಟ ಕೊಟ್ಬಿಟ್ರೆ ಅವರು ಮಲ್ಕೊಳಕ್ಕೆ ಬೆಳಗ್ಗೆ ಬೇಗ ಎದ್ದೊಳಕ್ಕೆ ಆಗುತ್ತೆ. ಇಲ್ಲಾಂದರೆ ಲೇಟ್ ಮಾಡ್ತಾರೆ ಫ್ರೆಂಡ್ಸ್. 2 ಗಂಟೆ ಗಂಟನೂ ಹೋಮ್ವರ್ಕ್ ಬರ್ಕೊತಾರೆ ಇವರು. ಅದಕ್ಕೆ ಬೇಗ ಊಟ ಮಾಡಿಸ್ಬಿಟ್ಟು ಬೇಗ ಅವ್ರನ್ನ ಮಲಗಿಸ್ಬೇಕು. ಬನ್ನಿ ಫ್ರೆಂಡ್ಸ್, ಇವತ್ತು ಏನೆಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್. ನನಗೆ ಯಾಕಂದರೆ ವೀಡಿಯೋಸೇ ಮಾಡೋಕ್ಕೆ ಟೈಮ್ ಸಿಗ್ತಾಯಿಲ್ಲ. ಸಿಕ್ಕದಿರ ಇರೋ ಕಾರಣಕ್ಕೆ ನಾನು ವೀಡಿಯೋಸ್ ಮಾಡ್ತಾಯಿಲ್ಲ ಅಷ್ಟೇ ಫ್ರೆಂಡ್ಸ್. ಆದಷ್ಟು ನಾನು ವೀಡಿಯೋ ಹಾಕೋಕ್ಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಆದಷ್ಟು ವೀಡಿಯೋ ಹಾಕ್ತೀನಿ ಫ್ರೆಂಡ್ಸ್. ಇಲ್ಲಿಂದ ಆಚೆಗೆ ಬರುತ್ತೆ ವೀಡಿಯೋಸ್ ಎಲ್ಲನೂ. ಬನ್ನಿ ಫ್ರೆಂಡ್ಸ್, ನೋಡೋಣ.
ನೋಡಿ ಫ್ರೆಂಡ್ಸ್, ನಾನು ಇವಾಗ ಬಂದು ಇಲ್ಲೆಲ್ಲ ಹೋಮ್ವರ್ಕ್ ಬರೀತಾ ಇದ್ದಾರಾ ಇಲ್ವಾ ಅಂತ ಎಲ್ಲ ನೋಡ್ಕೊಂಡು ಹೋಗೋಣ ಅಂತೇಳ್ಬಿಟ್ಟು ಬಂದೆ. ಬಂದು ನೋಡಿದ್ದಕ್ಕೆ ಎಲ್ಲ ಹೋಮ್ವರ್ಕು ಬರೀತಾಯಿದ್ರು. ಯಾಕಂದರೆ ಟೈಮ್ ಆಗಿಬಿಟ್ಟಿತ್ತು, 7 ಗಂಟೆ ಆಗಿಬಿಟ್ಟಿತ್ತು. ನಮ್ಮ ಮನೆಯವರು KR ಪುರಂಗೆ ಹೋಗಿದ್ದರು. ಅವ್ರು ಬರೋಷ್ಟೊತ್ತಿಗೆ ಅಡುಗೆ ಎಲ್ಲ ಮಾಡಬೇಕು. ತಿರ್ಗಾ 8 ಗಂಟೆಗೆಲ್ಲ ನಾನು ಮಾಡಿಬಿಡ್ಬೇಕಾಗಿತ್ತು. ಅವ್ರು ಬರೋದು 10:30 ಆಗುತ್ತೆ. ಆದರೂ ಮಕ್ಕಳಿಗೆ ಊಟ ಕೊಡಬೇಕಲ್ಲ, 8 ಗಂಟೆಗೆಲ್ಲ ನಾನು ಕೊಡಬೇಕಲ್ವ. ಆಮೇಲೆ ಅದು ಅವ್ರನ್ನೆಲ್ಲ ನೋಡಿಕೊಂಡು ನಾನು ಅಡುಗೆ ರೂಮಿಗೆ ಬಂದೆ. ಅಡುಗೆ ರೂಮು ಬೆಳಗ್ಗೆ ಎಲ್ಲ ಏನು ಕ್ಲೀನ್ ಮಾಡಿ ಬಿಟ್ಟು ಹೋಗಿದ್ದಿಲ್ಲ. ಅದಕ್ಕೆ ಈ ಥರ ಇತ್ತು ಅಡುಗೆ ರೂಮು. ನನಗೇನೇ ಒಂಥರ ಬೇಜಾರಾಗೋಯ್ತು, ಈ ಥರ ಇದೆ ಅಲ್ವಾ ಅಡುಗೆ ರೂಮು ಅಂತೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿಕೊಂಡೆ.
ನೋಡಿ ಫ್ರೆಂಡ್ಸ್, ಆವಾಗಲೇ ಹೆಂಗಿತ್ತಲ್ಲ ಮನೆಯೆಲ್ಲ, ಅಡುಗೆ ರೂಮ್ ಹೆಂಗಿತ್ತಲ್ವ, ಆವಾಗಲೇ ವೀಡಿಯೋ ಮಾಡಿದ್ನಲ್ವ. ಇವಾಗೆಲ್ಲ ಪಾತ್ರೆ ಎಲ್ಲ ಉಜ್ಜಿ ಇದೆಲ್ಲ ಕ್ಲೀನ್ ಮಾಡಿಕೊಂಡು ನೋಡಿ ಇವಾಗ ಅಡುಗೆ ಇವಾಗ ಸ್ಟಾರ್ಟ್ ಮಾಡಬೇಕು. ಇವಾಗ ನೋಡಿ ಅನ್ನ ಮುದ್ದೆಗೆ ಇಟ್ಟಿದ್ದೀವಿ. ಇವಾಗ ಸಾಂಬಾರು ಮಾಡಬೇಕು. ಬನ್ನಿ, ಏನು ಸಾಂಬಾರು ಮಾಡಬೇಕು ಅಂತ ಯೋಚನೆ ಮಾಡಿದ್ದೀನಿ. ಬಸ್ ಸಾಂಬಾರು ಮಾಡೋಣ ಬನ್ನಿ ಫ್ರೆಂಡ್ಸ್.
ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಸೊಪ್ಪು ಕಿತ್ಕೊಂಬಂದು ಇಟ್ಟಿದ್ದೆ. 3 ದಿವಸ ಆಗಿತ್ತು, ಎಲ್ಲ ಮಿಕ್ಸ್ ಸೊಪ್ಪು ಇತ್ತು. ಆಮೇಲೆ ಸ್ವಲ್ಪ ಸ್ವಲ್ಪ ಇತ್ತು, ಆದರೂ ಎಲ್ಲರಿಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ಜಾಸ್ತಿ ಸೊಪ್ಪೇ ತಿನ್ನಲ್ಲ ಫ್ರೆಂಡ್ಸ್ ನಮ್ಮ ಮನೆಯಲ್ಲಿ, ಅದಕ್ಕೆ ನೆನೆ ಸ್ವಲ್ಪ ಇತ್ತು. ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ, ಹುಳ ಅದೆಲ್ಲ ಇರುತ್ತಲ್ವ, ಅದೆಲ್ಲ ಕ್ಲೀನಾಗಿ ಕ್ಲೀನ್ ಮಾಡಿಕೊಂಡು ಒಂದು ಸೈಡಲ್ಲಿ ಎತ್ತಿಟ್ಕೊತಾ ಇದ್ದೀನಿ. ಯಾಕಂದರೆ 3 ದಿವಸ ಆಗಿತ್ತಲ್ವ ಇಟ್ಟು, ಆಮೇಲೆ ಯಾಕೆ ಸುಮ್ಮನೆ ಅಂತೇಳ್ಬಿಟ್ಟು ತಿರ್ಗಾ ಎಲ್ಲ ನಾನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಬಸ್ ಸಾಂಬಾರು ಮಾಡಬೇಕು. ಆಮೇಲೆ ನಮ್ಮ ಮಾವಾಗೂ ಟೈಮ್ ಆಗಿಬಿಟ್ಟಿತ್ತು, ಯಾಕಂದರೆ ಪಾತ್ರೆ ಎಲ್ಲ ಉಜ್ಜಿ ಎಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ ತುಂಬಾ ಜಾಸ್ತಿ ಟೈಮ್ ಆಗೋಯಿತು. 7:30 ಆಗೋಗಿತ್ತು, 8 ಗಂಟೆಗೆಲ್ಲ ಮಾಡಬೇಕಾಗಿತ್ತು. ಅದಕ್ಕೆ ಹಂಗೇನೇ ಪಾತ್ರೆ ಎಲ್ಲ ಕ್ಲೀನ್ ಮಾಡಿಕೊಂಡು ಈ ಕಡೆ ಅನ್ನಕ್ಕೆ ಮುದ್ದೆಗೆ ಎಲ್ಲ ಇಟ್ಟಿದ್ದೆ. ಅನ್ನ ಆಗಿತ್ತು, ಮುದ್ದೆ ಸ್ವಲ್ಪ ಬೇಯಲಿ ಅನ್ನ ಅಂತೇಳ್ಬಿಟ್ಟು ಬಿಟ್ಟಿದ್ದೆ. ಹಾಗೆ ಇದೆಲ್ಲನೂ ಎಲ್ಲ ಕ್ಲೀನ್ ಮಾಡಿಕೊಂಡು ಒಂದೇ ಸಲ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಎಲ್ಲ ಸೊಪ್ಪೆಲ್ಲನೂ ಕಟ್ ಮಾಡ್ಕೊತಾ ಇದ್ದೆ. ಅಂದರೆ ನಮಗೇನು ಸೊಪ್ಪಿಗೆ ಸೊಪ್ಪು ಕಾಸು ಕೊಟ್ಟೇ ಈಸ್ಕೋಬೇಕು ಅಂತ ಏನಿಲ್ಲ ಫ್ರೆಂಡ್ಸ್, ನಾವೆಲ್ಲ ಸೊಪ್ಪು ಕೀಳಕ್ಕೆ ಹೋಗ್ತೀವಲ್ವ, ಅಲ್ಲೇನೇ ದಂಟು ಅಂತ ಏನೇನೋ ಸೊಪ್ಪು ಸಿಗುತ್ತೆ ಫ್ರೆಂಡ್ಸ್, ಅದೆಲ್ಲನೂ ಎತ್ಕೊಂಬಂದು ಇಟ್ಕೋತೀನಿ. ಫ್ರಿಜ್ಜಲ್ಲಿ ಇಟ್ಕೊಂಡು ಬೇಕಾದಾಗ ನಾನು ಮಾಡಿಕೊಂಡು ತಿನ್ಬೋದಲ್ಲ. ಒಂದು ದಿವಸ ಸೊಪ್ಪು ಸಾಂಬಾರು, ಒಂದು ದಿವಸ ಬಸ್ಸಾರು, ಹಂಗೆ ಎಲ್ಲ ಮಾಡ್ಕೊತೀನಿ. ತುಂಬಾ ಮಣ್ಣಿತ್ತು, ಅಂದರೆ ಸಿಕ್ಕಾಪಟ್ಟೆ ಮಣ್ಣಿತ್ತು, ಯಾಕಂದರೆ ಮಳೆ ಎಲ್ಲ ಬಿದ್ದಿತ್ತಲ್ವ. ಆಮೇಲೆ ಯಾಕೆ ಸುಮ್ಮನೆ ಅಂತೇಳ್ಬಿಟ್ಟು ಒಂದು 3-4 ಸಲ ತೊಳ್ಕೊಂಡೇ ತೊಳ್ಕೊಬೇಕು ಫ್ರೆಂಡ್ಸ್. ಹಂಗೆ ಬಿಟ್ಟರೆ ಅಂತೂ ಮಣ್ಣಂತೂ ಸಿಕ್ಕಾಪಟ್ಟೆ ಇತ್ತು. ನಾನಂತೂ 4 ಸಲ ತೊಳ್ಕೊಂಡೆ. ಅಂದರೆ ಆಗುತ್ತೋ ಇಲ್ವೋ ಅಂದ್ಕೊಂಡಿದ್ದೆ, ಸೊಪ್ಪು ಇಷ್ಟೇ ಇಷ್ಟಿತ್ತಲ್ವ, ಎಲ್ಲರಿಗೂ ಆಗುತ್ತಾ ಇಲ್ವಾ ಅಂತ ಯೋಚನೆ ಮಾಡಿದೆ. ಆದರೂ ಟ್ರೈ ಮಾಡಿ ಸರಿ ಆದರೆ ಆಗಲಿ ಬಿಟ್ಟರೆ ಬಿಡಲಿ ಅಂತೇಳ್ಬಿಟ್ಟು ಇಟ್ಟೆ. ಇನ್ನು ಸಾಂಬಾರಿಗೆ ಏನೂ ಇದ್ದಿಲ್ಲ ಫ್ರೆಂಡ್ಸ್, ಸೊಪ್ಪಿತ್ತಲ್ವ ಅದನ್ನೇ ಅಡ್ಜಸ್ಟ್ ಮಾಡ್ಕೊಳೋಣ. ಅದು ಒಂದೇ ಟೈಮ್ ಫ್ರೆಂಡ್ಸ್, ಬೆಳಗ್ಗೆಗೆ ತಿರ್ಗಾ ನಾಷ್ಟ ಮಾಡು, ತಿರ್ಗಾ ಅಡುಗೆ ಮಾಡ್ಕೊ, ಎತ್ಕೊಂಡು ಹೋಗ್ಬೇಕು ಫ್ರೆಂಡ್ಸ್. ಆಳುಗಳೆಲ್ಲ ಬರ್ತಾರಲ್ವ, ಮಧ್ಯಾಹ್ನಕ್ಕೆ ಊಟ ಹಾಕೇಬೇಕು ಅವ್ರಿಗೆ. ಆಮೇಲೆ ಅದಕ್ಕೇನೆ ಮಧ್ಯಾಹ್ನ ಊಟ ಮಾಡಿಕೊಂಡು ಎತ್ಕೊಂಡು ಹೋಗ್ಬೇಕಲ್ವ, ಅದಕ್ಕೇನೆ ಎಷ್ಟು ಬೇಕೋ ಅಷ್ಟು ನಾನು ಮಾಡ್ಕೊತಾ ಇದ್ದೀನಿ. ಇವಾಗ ಸ್ಟವ್ ಅಂಟಿಸ್ಕೊಂಡು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ ಇಟ್ಕೊಂಡು ಕಡಲೆಬೇಳೆ ಸ್ವಲ್ಪ ತೊಗರಿಬೇಳೆ ಹಾಕ್ಕೊತೀನಿ ಫ್ರೆಂಡ್ಸ್. ಬೇರೆ ಬೇಳೆ ಇದ್ದಿಲ್ಲ, ಅದಕ್ಕೆ ಇದೆರಡೇ ಹಾಕ್ಕೊಂಡು ಸೊಪ್ಪನ್ನ ತೊಳೆದಿರ್ತೀನಲ್ವ ಸೊಪ್ಪು, ಅದನ್ನೆಲ್ಲ ಎತ್ತು ಕುಕ್ಕರ್ಗೆ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಬಿಟ್ಟು ಅದನ್ನು ಅಂದರೆ ನೀವೆಲ್ಲ ಹೆಂಗೆ ಮಾಡ್ತೀರಾ ಫ್ರೆಂಡ್ಸು ಸೊಪ್ಪು ಸಾಂಬಾರೆಲ್ಲ ನನಗೆ ಒಂದು ಕಮೆಂಟಲ್ಲಿ ತಿಳಿಸ್ಬಿಡಿ. ಆಯಿತು. ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ವಿಸಿಲು ಒಂದು ಮೂರು ಇಲ್ಲ ಫ್ರೆಂಡ್ಸ್, 2 ಕೂಗಿಸ್ಕೊಂಡು, ಯಾಕಂದರೆ ಬೇಳೆನೂ ಬೇಯಬೇಕು. ಈ ಕಡೆ ಸೊಪ್ಪು ಬೇಯಬೇಕಲ್ವ, ಸೊಪ್ಪು ಬೇಗ ಬೆಂದೋಗುತ್ತೆ, ಬೇಳೆ ಸ್ವಲ್ಪ ಲೇಟಾಗಿ ಬೇಯುತ್ತೆ. ಅದಕ್ಕೆ ಒಂದು ಎರಡರಿಂದ ಒಂದು 3 ವಿಸಿಲ್ ಇಟ್ಕೊತೀನಿ. ಇಟ್ಕೊಂಡಿದ್ದಾದಮೇಲೆ ಈ ಕಡೆ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ನಾನು ತೆಂಗಿನಕಾಯಿದೆಲ್ಲ ಹೋಗಿ ತೆಂಗೆಲ್ಲ ಒಡ್ಕೊಂಡು ಬಂದುಬಿಟ್ಟು ಇವಾಗೆಲ್ಲ ರೆಡಿ ಮಾಡ್ಕೊತಿದ್ದೀನಿ. ಸಾಂಬಾರಿಗೆ ಏನೆಲ್ಲ ಹಾಕ್ತೀನಪ್ಪ ಅಂತ ಅಂದರೆ ನೀವೇನು ಹಾಕ್ತೀರೋ ಗೊತ್ತಿಲ್ಲ ನನಗೆ, ಕಮೆಂಟಲ್ಲಿ ತಿಳಿಸಿ ನೀವೇನು ಯಾವ ಥರ ನೀವು ಬಸ್ ಸಾಂಬಾರು ಮಾಡ್ತೀರಾ ಅಂತೇಳ್ಬಿಟ್ಟು. ನಾನು ಸಿಂಪಲ್ಲಾಗೆ ಮಾಡ್ಕೊತೀನಿ, ನೀವೆಲ್ಲ ಯಾವ ಥರ ಮಾಡ್ತೀರಾ ಹೇಳಿ ನನಗೆ. ಸ್ವಲ್ಪ ಕೊಬ್ಬರಿ ಹಾಕ್ಕೊತೀನಿ, ಸ್ವಲ್ಪ ಒಂದು ಈರುಳ್ಳಿ ಹಾಕ್ಕೊಂಡೆ, ಒಂದು ಟೊಮೊಟೊ ಹಾಕ್ಕೊಂಡೆ, ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಕೊಂಡೆ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪನೇ ತಾನೇ ಸಾಂಬಾರು ಮಾಡ್ತಾಯಿರೋದು, ಅದಕ್ಕೆ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡೆ. ಆಮೇಲೆ ಸ್ವಲ್ಪ ಗಸಗಸೆ ಹಾಕ್ಕೊತೀನಿ, ಸ್ವಲ್ಪ ಮೆಣಸು ಹಾಕ್ಕೊತೀನಿ, ಜೀರಿಗೆ ಹಾಕ್ಕೊತೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊತೀನಿ.
ಬೇಯಕ್ಕೆ ಇಟ್ಟಿರ್ತೀನಲ್ವ, ಅದನ್ನು ಸ್ವಲ್ಪ ಬೇಳೆ ಸೊಪ್ಪು ಎರಡು ಮಿಕ್ಸ್ ಮಾಡಿ ಅದೆರಡು ಎತ್ಕೊಂಡು ಇದಕ್ಕೆ ಹಾಕ್ಕೊತೀನಿ.
ಇಷ್ಟು ತಿರ್ಗಾ ಒಣಗಿದ್ದು ಹಸಿಮೆಣ್ಸಿನ್ಕಾಯಿ ಹಾಕ್ಕೊತೀನಿ, ಇಲ್ಲ ಹಸಿದಿದ್ರೆ ಹಸಿದು ಹಾಕ್ಕೊತೀನಿ, ಇಲ್ಲ ಒಣಗಿದ್ದಿದ್ರೆ
ಹಾಕ್ಕೊಂಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಣ್ಣೆ ಹಾಕ್ಕೊಂಬಿಟ್ಟು ಏನು ಮಾಡ್ಕೊತೀನಿ, ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊತೀನಿ.
ಒಣಗಿದ್ದು ಹಾಕ್ಕೊತೀನಿ. ಎಲ್ಲ ಹಾಕ್ಕೊಂಬಿಟ್ಟು ಇವಾಗ ಒಣಗಿದ್ದಿತ್ತು ಹಸಿಮೆಣ್ಸಿನ್ಕಾಯಿ, ಅದನ್ನು ಹಾಕ್ಕೊಂಡು ಆಮೇಲೆ ಅದೊಂದು ಸೈಡ್ಗೆ ಇಟ್ಟೆ.
ಫ್ರೈ ಮಾಡ್ಕೊಂಬಿಟ್ಟು ಮಿಕ್ಸಿ ಹಾಕ್ಕೊಂಬರೋಕ್ಕೆ ಹೋಗ್ತೀನಿ. ಇವಾಗ ನೀವು ನೋಡ್ತಾ ಇರ್ಬೋದು, ಬೆಂದಿದೆ ನೋಡಿ, ಈ ಥರ ಬೇಯಿಸ್ಕೊತೀನಿ.
ಆಮೇಲೆ ವಿಸಿಲ್ ಬಂದಿತ್ತು, ಅದನ್ನೆಲ್ಲ ನಾನು ಸೊಪ್ಪು ನೀರು ಸಪ್ರೇಟ್ ಮಾಡಬೇಕಲ್ಲ, ಅದೆಲ್ಲ ನಾನು ಇದಕ್ಕೆ ಹಾಕ್ಕೊತಾ ಇದ್ದೀನಿ.
ಸ್ವಲ್ಪ ಬೇಳೆ ಜಾಸ್ತಿನೇ ಆಗೋಯಿತು, ಆದರೂ ಚೆನ್ನಾಗಿತ್ತು ತಿನ್ನೋಕೆ ಮಾತ್ರ ಸೂಪರಾಗಿತ್ತು.
ಜಲ್ಲಡಿನ ಏನೋ ಅಂತಾರೆ ನೋಡಿ, ಅದಕ್ಕೆ ಹಾಕ್ಕೊತಾ ಇದ್ದೀನಿ.
ಬಸ್ಸಾರು ಅಂದರೆ ತುಂಬಾ ಇಷ್ಟ, ಎಲ್ಲರಿಗೂ ಇಷ್ಟ.
ನೀರೆಲ್ಲ ಸೋಸ್ಕೊಂಡೆ.
ನಿಮಗೂ ಇಷ್ಟ ಆದರೆ ಒಂದು ಕಮೆಂಟಲ್ಲಿ ಹೇಳ್ಬಿಡಿ.
ಅದರಲ್ಲಿ ಸ್ವಲ್ಪ ಬೇಳೆನೂ ಸ್ವಲ್ಪ ಸೊಪ್ಪು ಎತ್ತಾಕ್ಕೊತೀನಿ.
ಇಲ್ಲಿ ನೋಡಿ, ನಾನು ಇವಾಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಲ್ಲ, ಅದಕ್ಕೆ ಸ್ವಲ್ಪ ಬೇಳೆನೂ ಸ್ವಲ್ಪ ಸೊಪ್ಪು ಹಾಕ್ಕೊತೀನಿ.
ಅದೆರಡು ಎತ್ತಾಕ್ಕೊಂಡು ನಾನು ಸಾಂಬಾರಿಗೆ ರುಬ್ಕೊಳೋದು.
ಹಾಕ್ಕೊಂಬಿಟ್ಟು ಏನು ಮಾಡ್ತೀನಿ, ಅದನ್ನು ಒಂದು ಸೈಡಿಗೆ ಎತ್ತಿಡ್ತೀನಿ.
ನೋಡಿ, ಬಿಸಿ ಆದರೂ ಟೈಮ್ ಆಗಿಬಿಟ್ಟಿತ್ತು, ಹೊಟ್ಟೆ ಹಸು ಹಸು ಅಂತ ಹೇಳ್ತಾನೆ ಇದ್ರು ಮಕ್ಕಳು.
ನೋಡಿ, ನೀರೆಲ್ಲ ನಾನು ಬಗ್ಸಿದ್ದೀನಿ, ಯಾಕಂದರೆ ಅದು ಸಾಂಬಾರಿಗೆ ಬೇಕಲ್ವ, ಅದಕ್ಕೇನೆ ಒಂದು ಸೈಡಲ್ಲಿ ಎತ್ತಿಡ್ತೀನಿ.
ಅದಕ್ಕೆ ಬೇಗ ಬೇಗ ಮಾಡ್ಕೊತಾ ಇದ್ದೀನಿ. ಅಂದರೆ ಅನ್ನನೂ ಮುದ್ದೆ ಆಗ್ಬಿಡ್ತು. ಈ ಬಸ್ಸಾರು ಮಾಡೋದ್ರಲ್ಲಿ ನನಗೆ ಟೈಮೇ ಸಾಕಾಗಲ್ಲ, ಜಾಸ್ತಿನೇ ಟೈಮ್ ಎಳ್ಕೊಂಬಿಡುತ್ತೆ ಫ್ರೆಂಡ್ಸ್.
ಎತ್ತಿಟ್ಬಿಟ್ಟು ಈ ಕಡೆ ಬಂದರೆ ಸ್ವಲ್ಪ ಸ್ಟವ್ ಅಂಟಿಸ್ಕೊಂಡ್ಬಿಟ್ಟು ಬಾಣಲೆ ಇಟ್ಕೊಂಡು ಅದಕ್ಕೆ ಬಾಣಲೆಗೆ ಎಲ್ಲ ರೆಡಿ ಮಾಡಿಟ್ಕೊಂಡಿರ್ತೀನಲ್ಲ ಸಾಂಬಾರಿಗೆ.
ಇದು ಬಸ್ಸಾರು ಮಾಡೋಕ್ಕೋದ್ರೆ ಲೇಟಾಗೋಗುತ್ತೆ. ಆಮೇಲೆ ಒಂದು ಸ್ಟವ್ ಅಂಟಿಸ್ಕೊಂಡು ಬಾಣಲಿ ಇಟ್ಕೊಂಡು ಬಾಣಲಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದನ್ನು ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಟ್ಟು ಸ್ವಲ್ಪ ಫ್ರೈ ಮಾಡ್ತೀನಿ.
ಫ್ರೈ ಮಾಡಿದ್ರೇ ಒಂದು ಟೇಸ್ಟು, ಹಸಿದು ಹಸಿದು ಹಾಕಿದ್ರೇ ಒಂದು ಟೇಸ್ಟು ಬಸ್ಸಾರು.
ಎಲ್ಲ ಫ್ರೈ ಮಾಡ್ಕೊತೀನಿ.
ಆಮೇಲೆ ತಿರ್ಗಾ ಈರುಳ್ಳಿನೂ ಬೆಳ್ಳುಳ್ಳಿ ಒಲೆ ಮೇಲೆ ಸುಟ್ಕೊಂಡು ಆ ಕಾಲದಲ್ಲಿ ಮಾಡ್ತಾಯಿದ್ರು.
ಒಬ್ಬೊಬ್ಬರು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಸುಟ್ಬಿಟ್ಟು ಮಾಡ್ತಾರೆ ಫ್ರೆಂಡ್ಸ್. ನಾನು ಮಾಡ್ತೀನಿ, ಆದರೆ ಟೈಮ್ ಇಲ್ಲ ಅಲ್ವಾ, ಅದಕ್ಕೇ ಈ ಥರ ಮಾಡ್ತೀನಿ.
ಆ ಥರನೂ ಮಾಡ್ತೀನಿ. ನನಗೆ ಟೈಮ್ ಇಲ್ದಿರೋ ಕಾರಣಕ್ಕೆ ಈ ಥರ ಬಾಣಲೆಯಲ್ಲೇ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಂಬಿಟ್ಟು ಸ್ವಲ್ಪ ಒಂದು 5 ನಿಮಿಷ ಫ್ರೈ ಮಾಡಿಕೊಂಡೆ.
ಹಸಿದು ಹಾಕಿದ್ರೇ ಒಂದು ಟೇಸ್ಟು, ಸುಟ್ಬಿಟ್ಟು ಹಾಕ್ಕೊಂಡ್ರೆ ಒಂದು ಟೇಸ್ಟು, ಸ್ವಲ್ಪ ಫ್ರೈ ಮಾಡಿಬಿಟ್ಟು ಹಾಕ್ಕೊಂಡ್ರೇ ಒಂದು ಟೇಸ್ಟು ಫ್ರೆಂಡ್ಸ್.
ಆ 5 ನಿಮಿಷ ಆದಮೇಲೆ ಒಂದು ಜಾರ್ ಎತ್ಕೊಂಡು ಜಾರಿಗೆ ಎಲ್ಲನೂ ಹಾಕ್ಕೊತಾ ಇದ್ದೀನಿ.
ಅದಕ್ಕೆ ಎಲ್ಲನೂ ಫ್ರೈ ಮಾಡಿಕೊಂಡು ಆಮೇಲೆ ಒಂದು ಜಾರ್ ಎತ್ಕೊಂಡು ಜಾರಿಗೆ ಎಲ್ಲ ಹಾಕ್ಕೊತಾ ಇದ್ದೀನಿ, ರುಬ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು.
ಯಾಕಂದರೆ ಮಿಕ್ಸಿ ಮಾಡ್ಕೋಬೇಕಲ್ಲ.
ಆಮೇಲೆ ಬಿಸಿ ಇತ್ತು, ಆದ್ರೂ ಆರಿಸ್ಬಿಟ್ಟೆ ಹಾಕ್ಕೋಬೇಕು ಫ್ರೆಂಡ್ಸ್. ಬಿಸಿ ಇದ್ದವಾಗ ಹಾಕ್ಕೊಂಬಿಟ್ರೆ ಮಿಕ್ಸಿ ಹೋಗ್ಬಿಡುತ್ತಂತೆ, ಇಲ್ಲ ಜಾರ್ ಹೋಗುತ್ತಂತೆ. ಅದಕ್ಕೆ ನನಗೆ ಅರ್ಜೆಂಟ್ ಇತ್ತಲ್ವ, ಆಮೇಲೆ ಆ ಕಡೆ ಮಿಕ್ಸಿ ಆನ್ ಮಾಡಿಬಿಟ್ಟು ಬಿಟ್ಬಿಟ್ಟು ಬಂದು ಈ ಕಡೆ ನೀರೆಲ್ಲನೂ ಇತ್ತಲ್ವ, ಅದನ್ನೆಲ್ಲ ಸೊಪ್ಪಲ್ಲಿರೋ ನೀರೆಲ್ಲ ತೆಗಿಬೇಕಾಗಿತ್ತು. ಅದಕ್ಕೇನೆ ನೋಡಿ ಈ ಥರ ಐಡಿಯಾ ಮಾಡಿದ್ದೀನಿ. ಯಾಕಂದರೆ ಕೈಯಲ್ಲಿ ತೆಗಿಯೋಕ್ಕೆ ಆಗಲ್ಲ ಫ್ರೆಂಡ್ಸ್, ಯಾಕಂದರೆ ಬಿಸಿ ಇರುತ್ತಲ್ವ, ಅದಕ್ಕೇನೆ. ಇದನ್ನು ನಮ್ಮ ಕಡೆ ಮುತ್ಕೋಲು ಅಂತ ಹೇಳ್ತಾರೆ, ಆದರೆ ಮರದ್ದು ಇಸ್ಕೊತಾರೆ, ನಾನು ಸ್ಟೀಲ್ದು ಇಸ್ಕೊಂಡಿದ್ದೀನಿ. ಎಲ್ಲ ನೀರೆಲ್ಲನೂ ಸಪ್ರೇಟ್ ಮಾಡಿಬಿಟ್ಟೆ. ಈ ಕಡೆ ಬಂದರೆ ಒಂದು ಸ್ಟವ್ ಸ್ಟೌವ್ ಮೇಲೆ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಅದೇ ಬಾಣಲೆ ಇಟ್ಕೊಂಡು ಸ್ವಲ್ಪ ಎಣ್ಣೆ, ಸಾಸಿವೆ, ಸೊಪ್ಪಿಗೆ ಒಗ್ಗರಣೆ ಹಾಕ್ಕೊಬೇಕಲ್ವ, ಅದಕ್ಕೆ ಫ್ರೆಂಡ್ಸ್. ಆಮೇಲೆ ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಅದನ್ನು ಒಂದು ಕೆಂಪು ಕಲರು ತಿರುಗಬೇಕು ಅಲ್ಲಿವರೆಗೂ ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಯಾಕಂದರೆ ಬೆಳ್ಳುಳ್ಳಿ ಎಲ್ಲನೂ ಹಾಕಿದ್ರೇ ತುಂಬ ಟೇಸ್ಟ್ ಇರುತ್ತೆ. ಅಂದರೆ ಸಾಂಬಾರಿಗೆಲ್ಲ ನಾನು ಒಗ್ಗರಣೆ ಹಾಕಲ್ಲ ಫ್ರೆಂಡ್ಸ್, ನನಗೆ ಈ ಕಡೆ ಹಾಕಲ್ಲ, ನಾನು ಹಾಕಲ್ಲ, ಯಾರು ಹಾಕ್ತಾರೋ ಇಲ್ಲೋ ಗೊತ್ತಿಲ್ಲ. ಆಮೇಲೆ ಆಯಿತು, ಅದೆಲ್ಲ ಸ್ವಲ್ಪ ಫ್ರೈ ಮಾಡ್ಕೊಂಡು ಈ ಸೊಪ್ಪೆಲ್ಲ ಇತ್ತಲ್ಲ ಅದಕ್ಕೆ ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಬೇಗ. ಆಮೇಲೆ ನನ್ನ ಮಕ್ಳಿಗೆಲ್ಲನೂ, ನನ್ನ ಮಗಳು ಸ್ವಲ್ಪ ಎಲ್ಪ್ ಮಾಡಿಕೊಟ್ಲು. ಅವಳಿಗೆ ಜಾಸ್ತಿ ಹೋಮ್ವರ್ಕ್ ಇದ್ದರೆ ಎಲ್ಪ್ ಮಾಡಲ್ಲ ಫ್ರೆಂಡ್ಸ್. ಏನಕ್ಕೆ ಹೋಮ್ವರ್ಕ್ ಏನು ಕೊಟ್ಟಿಲ್ಲ ಅಂದರೆ ಸ್ವಲ್ಪ ಎಲ್ಪ್ ಮಾಡಿಕೊಡ್ತಾಳೆ. ಅವಳು ಸ್ವಲ್ಪ ಎಲ್ಪ್ ಮಾಡ್ಕೊಂಡಿದ್ಲು. ಅದನ್ನು ಒಗ್ಗರಣೆ ಹಾಕಿದ್ದಾಯಿತು ಸೊಪ್ಪು. ಇಲ್ಲಿ ಕುಕ್ಕರ್ ಸೊಪ್ಪು ಬೇಯಿಸ್ಕೊಂಡಿದ್ವಲ್ಲ ಅದೇ ನೀರಿತ್ತು, ಅದಕ್ಕೆ ಈ ಕಡೆ ಖಾರ ರುಬ್ಕೊಂಡಿದ್ವಲ್ಲ ಅದೆಲ್ಲ ಹಾಕ್ಬಿಟ್ಟು ಕಲಸಿ ಇಡ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ನೀವು ನೋಡ್ಬೋದು ಯಾವ ಥರ ಖಾರ ರುಬ್ಬಿದ್ದೀನಿ. ತರಿ ತರಿ ರುಬ್ಕೊಳಲ್ಲ ಫ್ರೆಂಡ್ಸ್, ಸ್ವಲ್ಪ ಪೇಸ್ಟ್ ಮಾಡ್ಕೊತೀನಿ. ಒಂದು ನೈಸಾಗಿ ಮಿಕ್ಸಿ ಮಾಡಿಕೊಂಡು ಮಾಡ್ಕೊತೀನಿ ನಾನು. ಈ ಕಡೆ ಕುಕ್ಕರ್, ಅದೇ ಕುಕ್ಕರ್ಗೆ ಸ್ವಲ್ಪ ನೀರು ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ನಿಮಗೆ ಎಷ್ಟು ನಿಮಗೆ ಮುದ್ದೆಗೆ ಅನ್ನಕ್ಕೆ ನೋಡಿಕೊಂಡು ನನಗೆ ಮುದ್ದೆಗೆ ಮಾಡ್ಕೊತಾಯಿದ್ದೀನಿ. ಸ್ವಲ್ಪ ಗಟ್ಟಿನೇ ಮಾಡ್ಕೊತೀನಿ ಫ್ರೆಂಡ್ಸ್. ನೋಡಿ ನೀವು ನೋಡ್ತಾ ಇದ್ದೀರಲ್ಲ, ಇನ್ನು ಸ್ವಲ್ಪ ನೀರು ಹಾಕ್ತೀನಿ. ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು, ಅಂದರೆ ನೀರು ಬಗ್ಸಿರೋ ಸೊಪ್ಪು ಬೇಯಬೇಕಾದ್ರೆ ಹಾಕಿರ್ತೀವಿ, ಆದ್ರೂ ಇನ್ನು ಸ್ವಲ್ಪ ಹಾಕ್ಬಿಟ್ಟು ಕುದಿಯೋಕ್ಕೆ ಬಿಡ್ತೀನಿ. ಈ ಕಡೆ ಮುದ್ದೆಗೆ ಹಸಿಟ್ಟು ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ಹಾಗೇನೆ 4 ಸ್ಟವ್ ಇದೆಯಲ್ವ, ಬೇಗ ಬೇಗ ನಾನು ಮಾಡ್ಕೊಂಬಿಡ್ತೀನಿ. ಬೆಳಗ್ಗೆ ಮಾಡಿದರೆ ಸಾಂಬಾರು ಸಾಯಂಕಾಲ ಮಾಡೋಷ್ಟು ಇರಲ್ಲ. ಇವತ್ತು ಮಾಡಿಲ್ಲ, ಪಲಾವ್ ಮಾಡ್ಕೊಂಡು ಹೋಗಿದ್ದೆ ಫ್ರೆಂಡ್ಸ್. ಅದಕ್ಕೇನೆ ಸಾಯಂಕಾಲ ಸ್ವಲ್ಪ ರಿಸ್ಕ್ ಆಯಿತು, ಏನು ಮಾಡೋಕ್ಕಾಗಲ್ಲ. ಹಸಿಟ್ಟು ಹಾಕಿದ್ಮೇಲೆ ಒಂದು 5 ನಿಮಿಷ ಬಿಟ್ಟು ಕ್ಲೀನಾಗಿ ಕೋಲೆತ್ಕೊಂಡು ಕ್ಲೀನಾಗಿ ತಿರುಗಿಸ್ಬಿಟ್ಟು ತಟ್ಟೆ ಮುಚ್ಚಿ ಬಿಟ್ಬಿಡಬೇಕು ಫ್ರೆಂಡ್ಸ್. ಸ್ವಲ್ಪ ಅದು ಬೇಯಬೇಕಲ್ವ, ಒಂಥರ ಸ್ಮೆಲ್ ಬರುತ್ತೆ ಬೆಂದ ಮೇಲೆ. ಈ ಕಡೆ ನೋಡ್ಬೋದು ಕುದೀತೈತೆ ಸಾಂಬಾರು. ಕುದ್ದಾದಮೇಲೆ ಏನು ಮಾಡ್ತೀನಿ, ಆಫ್ ಮಾಡಿಬಿಟ್ಟು ತಟ್ಟೆ ಮುಚ್ಚಿಬಿಡ್ತೀನಿ ಫ್ರೆಂಡ್ಸ್. ನಾನು ಒಗ್ಗರಣೆ ಅದೆಲ್ಲ ಹಾಕೋಕ್ಕೆ ಹೋಗಲ್ಲ, ಬಸ್ಸಾರಿಗೆ ಯಾರೂ ಹಾಕಲ್ಲ ಫ್ರೆಂಡ್ಸ್ ಒಗ್ಗರಣೆ. ಅದಕ್ಕೆ ನೋಡಿ ಕುದ್ಮೇಲೆ, ಕುದಿ ಬಂದ ಮೇಲೆ ತಟ್ಟೆ ಮುಚ್ಚಿಬಿಟ್ಟೆ. ಈ ಕಡೆ ಮುದ್ದೆನೂ ರೆಡಿಯಾಗಿತ್ತು. ಇವಾಗ ಮುದ್ದೆ ಮಾಡ್ಕೊತಾ ಇದ್ದೀನಿ. ಬಿಸಿ ಅಂದರೆ ಬಿಸಿ ಫ್ರೆಂಡ್ಸ್. ನನ್ನ ಮಗ ಬಂದ್ಬಿಟ್ಟು ಆಯಿತಾ ಆಯಿತಾ ಅಂತ ಕೇಳ್ತಾ ಇದ್ದ. ಬಿಸಿ ಅಂದರೆ ಬಿಸಿ, ಆದ್ರೂ ನಾನು ಮುದ್ದೆ ಮಾಡಬೇಕಂದ್ರೆ ಬಿಸಿ ಬಂದರೆ ಬಿಸಿ ಮುಟ್ಟೋಕ್ಕೆ ಆಗಲ್ಲ ಫ್ರೆಂಡ್ಸ್. ನಾವು ಬೆಳಗ್ಗೆ 7 ಗಂಟೆಗೆ ಹೋಗಿ ಸಾಯಂಕಾಲ 7 ಗಂಟೆ ಆಗುತ್ತೆ ಫ್ರೆಂಡ್ಸ್ ಮನೆಗೆ ಬರೋಷ್ಟೊತ್ತಿಗೆ. ಅಲ್ಲೂ ಕೆಲಸ ಮಾಡಿ ಮನೆಗೆ ಬರೋಷ್ಟೊತ್ತಿಗೆ ಇಲ್ಲೂ ಮನೆಯಲ್ಲೂ ಮಾಡಬೇಕು ಅಂದರೆ ತುಂಬಾ ಬಾಧೆ ಆಗೋಗುತ್ತೆ. ಆದರೂ ಏನು ಮಾಡೋದು, ನಮ್ಮ ಮಾವಗೂ ಟೈಮ್ ಆಗಿಬಿಟ್ಟಿತ್ತು. ಅದಕ್ಕೇನೆ ಬೇಗ ಬೇಗ ಮಾಡ್ಕೊಳೋಣ ಅಂತ ಹೇಳ್ಬಿಟ್ಟು ಮುದ್ದೆ ಮಾಡ್ತಾಯಿದ್ದೀನಿ. ಅಂದರೆ ಚೆನ್ನಾಗಿ ಅದು ಮಿದ್ದಬೇಕು ಅಂತ ಹೇಳ್ತಾರಲ್ಲ, ಪ್ರೆಸ್ ಮಾಡಬೇಕು ನೋಡಿ, ಆ ಥರ ಮಾಡಿದ್ರೇ ಸ್ವಲ್ಪ ಇದು ಬರುತ್ತೆ. ಏನಪ್ಪ ಅಂದರೆ ಮೆತ್ತಗೆ ಬರುತ್ತೆ ಮುದ್ದೆ. ನೋಡಿ, ಕ್ಲೀನಾಗಿ ಮುದ್ದೆ ಕಟ್ಕೊತಾ ಇದ್ದೀನಿ. ನನಗೆ, ನಮ್ಮ ಯಜಮಾನ್ರಿಗೆ, ನಮ್ಮ ಮಾವಗೆ, ಮಕ್ಳಿಗೂ ನಾನು ಮುದ್ದೆನೇ ಕೊಡ್ತೀನಿ ಫ್ರೆಂಡ್ಸ್. ಅನ್ನ ಎಲ್ಲ ರೂಢಿ ಮಾಡಿಲ್ಲ, ಯಾಕಂದರೆ ರಾತ್ರಿ ಹೊತ್ತು ತಿಂದಿದ್ದು ಊಟನೇ ಎಲ್ಲ ಮೈಗೆ ಹಿಡಿಯೋದು, ಅದಕ್ಕೇನೆ ಮುದ್ದೆ ಕೊಡ್ತೀನಿ. ಅವಳಿಗೊಂದಷ್ಟು ದಪ್ಪ, ಇವನಿಗೊಂದಷ್ಟು ದಪ್ಪ, ಎರಡು ಮೂರು ಚಿಕ್ಕ ಚಿಕ್ಕದಾಗಿ ಮುದ್ದೆ ಮಾಡ್ಕೊತೀನಿ. ರಾತ್ರಿ ಹೊತ್ತು ಎಲ್ಲರೂ ಮುದ್ದೆನೇ ತಿಂತೀವಿ ಫ್ರೆಂಡ್ಸ್, ಅನ್ನ ಎಲ್ಲ ನಾವು ತಿನ್ನೋಕೆ ಹೋಗಲ್ಲ. ಆಮೇಲೆ ಮಕ್ಕಳನ್ನ ಹಂಗೆ ಕರೆದೆ, ಆಮೇಲೆ ಹ್ಞೂ ಸರಿ ಬರ್ತೀವಿ ಅಂತ ಹೇಳಿದ್ರು. ನಮ್ಮ ಮಾವನೂ ಬಂದಿದ್ದರು. ಹಂಗೇನೇ ಹಾಕ್ಕೊಡ್ತಾಯಿದ್ದೀನಿ. ಹಾಗೆ ಕಲ್ಲು ಮೇಲೆನೇ ತಟ್ಟೆಗೆಲ್ಲ ಹಾಕ್ಬಿಡ್ತೀನಿ ಫ್ರೆಂಡ್ಸ್. ನಮ್ಮ ಮನೆಯವ್ರಿಗೆ ಮಾತ್ರ ಹಾಟ್ ಬಾಕ್ಸಲ್ಲಿ ಎತ್ತಿಡ್ತೀನಿ. ಅವ್ರು ಬರೋಷ್ಟೊತ್ತಿಗೆ ಆರೋಗುತ್ತಲ್ವ, ಅದಕ್ಕೇನೆ ಹಾಟ್ ಬಾಕ್ಸಲ್ಲಿ ಎತ್ತಿಟ್ಬಿಡ್ತೀನಿ. ಇವಾಗ ನನ್ನ ಮಗ ಬಂದಮೇಲೆ ಆಯ್ತಾ ಮಮ್ಮಿ, ಆಯ್ತಾ ಮಮ್ಮಿ ಅಂತ ಹೇಳ್ದ. ಹ್ಞೂ ಸರಿ ಬಾ ಅಂತ ಹೇಳ್ಬಿಟ್ಟು ಈ ಕಡೆ ಎತ್ತಿಡ್ತಾಯಿದ್ದೀನಿ. ಆಮೇಲೆ ನಾನು ತಿನ್ನೋಣ ಅಂತ ಹೇಳ್ಬಿಟ್ಟು ಹಾಟ್ ಬಾಕ್ಸಲ್ಲಿ ಇಟ್ಟೆ. ಆ ಕಡೆ ನನ್ನ ಮಗಳು ನಮ್ಮ ಮಾವಗೆ ನೀರೆಲ್ಲ ಎತ್ಕೊಂಡೋಗಿ ಕೊಡ್ತಾಯಿದ್ದಾಳೆ ಊಟಕ್ಕೆ. ಈ ಕಡೆ ನೋಡಿ ಆಯಿತು, ಮುದ್ದೆ ಆಯಿತು. ಇವಾಗ ಸಾಂಬಾರು ಹಾಕ್ಕೊಂಡೋಗಿ ಸ್ವಲ್ಪ ಸೊಪ್ಪು ಹಾಕ್ಕೊಂಡೋಗಿ ಕೊಟ್ಬಿಟ್ಟು ಮಕ್ಳಿಗೂ ಹಾಕ್ಕೊಡ್ತೀನಿ. ಮಕ್ಕಳೂ ತಿಂತಾರೆ ಊಟ. ಆಮೇಲೆ ಸೊಪ್ಪೆಲ್ಲ ಎತ್ಕೊಂಡೆ. ಅಂದರೆ ಬೇಗ ಅಂತೂ ಮಾಡೋಕ್ಕೆ ಆಗಲ್ಲ ನಾವು ಫ್ರೆಂಡ್ಸ್, ನಿಜ. ಅದಕ್ಕೆ ಬೆಳಗ್ಗೆನೇ ಮಾಡಿಬಿಟ್ಟು ಹೋಗ್ಬಿಡ್ಬೇಕು. ಬೆಳಗ್ಗೆ ಟೈಮ್ ಆಗಿಬಿಟ್ಟಿತ್ತು ಅಂತ ಪಲಾವ್ ಮಾಡ್ಕೊಂಡು ಹೋಗಿದ್ದೆ. ಏನು ಮಾಡೋಕ್ಕಾಗಲ್ಲ, ಏನು ಮಾಡೋದು, ಸ್ವಲ್ಪ ಕಷ್ಟ ಆಯಿತು, ಏನು ಮಾಡೋಕ್ಕಾಗಲ್ಲ. ಆಮೇಲೆ ನನಗೆ ಅಂತೂ ಬಸ್ಸಾರಂದರೂ ತುಂಬಾ ಇಷ್ಟ ಫ್ರೆಂಡ್ಸ್. ಯಾವ ಸಾಂಬಾರು ಇಲ್ಲ ಅಂದರೂ ಸರಿ, ನನಗೆ ಬಸ್ಸಾರಿದ್ದರೆ ಸಾಕು ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ ಬಸ್ಸಾರಿಗೆ ಮುದ್ದೆಗೆ. ಇವಾಗ ನಮ್ಮ ಮಾವಾಗೆಲ್ಲ ನಾನು ಮುದ್ದೆ ಸಾಂಬಾರು ಸೊಪ್ಪು ಹಾಕ್ಕೊಂಡೋಗಿ ಕೊಟ್ಬಿಟ್ಟು ಬಂದೆ. ಇವಾಗ ಮಕ್ಕಳೆಲ್ಲ ಎತ್ಕೊಂಡು ಹೋಗ್ತಾಯಿದ್ದಾರೆ, ನೀವು ನೋಡ್ಬೋದು. ಇಲ್ಲಿ ನಮ್ಮ ಮಾವ ಊಟ ಮಾಡ್ತಾಯಿದ್ದಾರೆ. ಈ ಕಡೆ ನನ್ನ ಮಗಳು ನನ್ನ ಮಗ ಇಬ್ಬರು ಕೂತ್ಕೊಂಡು ನೋಡಿ ಇಷ್ಟಿಷ್ಟೇ ಸೊಪ್ಪು ಹಾಕ್ಕೊಂಡು, ಯಾರು ತಿನ್ನೋದೇ ಇಲ್ಲ ಫ್ರೆಂಡ್ಸ್. ಸೊಪ್ಪು ಅಂದರೆ ನನ್ನ ಮಗ ಅಂತೂ ತಿನ್ನೋದೇ ಇಲ್ಲ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ.
ಹಾಯ್ ಫ್ರೆಂಡ್ಸ್, ನೋಡಿ ಇವಾಗ ನಾನು ಎಲ್ಲ ಕೆಲಸ ಮಾಡಿಬಿಟ್ಟು ನಿಮಗೆ ಸಿಕ್ಕಿದ್ದೀನಿ, ಮಾತಾಡೋಣ ಅಂತ ಹೇಳ್ಬಿಟ್ಟು. ನೋಡಿ ಫ್ರೆಂಡ್ಸ್, ಎಲ್ಲ ಆಯಿತು, ಅಡುಗೆ ಆಯಿತು, ಮಕ್ಕಳಿಗೆಲ್ಲ ಊಟ ಕೊಟ್ಟಿದ್ದೀನಿ, ಅವರೆಲ್ಲ ಊಟ ಮಾಡ್ತಾಯಿದ್ದಾರೆ ಫ್ರೆಂಡ್ಸ್. ನಾನು ಊಟ ಮಾಡ್ಕೋಬೇಕು. ಇನ್ನು ನಮ್ಮ ಮನೆಯವ್ರು ಬಂದಿಲ್ಲ, ಇನ್ನು 8 ಗಂಟೆ, ಅವ್ರು ಬರೋದು 10, 10:30 ಆಗುತ್ತೆ. ಅವ್ರು ಬರೋಷ್ಟಕ್ಕೆಲ್ಲ ನಾವು ಊಟ ಎಲ್ಲ ಮಾಡಿಕೊಂಡು ಮುಗಿಸ್ಕೊಂಡ್ರೆ ಅವ್ರು ಬಂದಿದ ತಕ್ಷಣ ಊಟ ಕೊಟ್ಬಿಟ್ಟು ಹೋಗಿ ಮಲ್ಕೊಳೋದು. ತಿರ್ಗಿ 5 ಗಂಟೆಗೆ ಎದ್ದೇಳಬೇಕಾಗುತ್ತಲ್ಲ ಫ್ರೆಂಡ್ಸ್, ಅದಕ್ಕೇನೆ ನಾನು ಊಟ ಮಾಡ್ಕೊತೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ, ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕು, ಕಮೆಂಟು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರ ಮಾತ್ರ ನೋಡಬೇಡಿ ಫ್ರೆಂಡ್ಸ್. ನೀವು ಸಪೋರ್ಟ್ ಮಾಡ್ತೀರಾ ಅಂತ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye friends.